ಅನೇಕ ಕಡೆ ದೇವಸ್ಥಾನದಲ್ಲಿ ಪೂಜೆ ಮಾಡುವವರು ಪೂಜಾರಿ ಎಂದು ಗುರುತಿಸಿಕೊಂಡಿರುವುದರಿಂದ ಈ ಸಲದ ಜನಗಣತಿಯಲ್ಲಿ ಬಿಲ್ಲವರೆಲ್ಲರೂ ಜಾತಿ ಎಂಬ ಕಾಲಂನಲ್ಲಿ ಕಡ್ಡಾಯವಾಗಿ ಬಿಲ್ಲವ ಎಂದು ನಮೂದಿಸಬೇಕು ಎಂದು ಸಮುದಾಯದ ಮುಖಂಡರು ಆಗ್ರಹಿಸಿದ್ದಾರೆ.
ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಬಿಲ್ಲವ ಮುಖಂಡರು, ಸರ್ಕಾರದ ಎಲ್ಲ ಮೀಸಲಾತಿ, ಸವಲತ್ತು ಸೌಲಭ್ಯಗಳು ಜನಸಂಖ್ಯೆಯ ಆಧಾರದ ಮೇಲೆಯೇ ನಿರ್ಧಾರ ಆಗುತ್ತಿದೆ. ನಮ್ಮ ಹೆಸರಿನ ಜೊತೆಗೆ ನಾವು ನಮ್ಮ ಬರಿ ನಮೂದಿಸುವ ಪರಿಪಾಠ ಬೆಳೆಸಿಕೊಂಡಿದ್ದರೂ ಜಾತಿ ಎನ್ನುವ ಕಾಲಂನಲ್ಲಿ ಬಿಲ್ಲವ ಎಂಬ ಹೆಸರಿನಿಂದಲೇ ಗುರುತಿಸಿಕೊಂಡು ನಮ್ಮ ಸಮಾಜದ ಸರಿಯಾದ ಜನಸಂಖ್ಯೆಯ ಲೆಕ್ಕ ಸಿಗಬೇಕೆಂದು ವಿನಂತಿ ಮಾಡುತ್ತಿದ್ದೇವೆ ಎಂದರು. ಕಾಂತರಾಜು ಆಯೋಗದ ವರದಿಯಲ್ಲಿ ಸರ್ಕಾರದ ಈಡಿಗ ಇಪ್ಪತ್ತಾರು ಪಂಗಡಗಳಲ್ಲಿ ಬಿಲ್ಲವ ಮತ್ತು ಪೂಜಾರಿ ಎಂದು ಎರಡಾಗಿ ಪ್ರತ್ಯೇಕವಾಗಿ ನಮೂದಿಸಿದ್ದರೂ ಅನೇಕ ಕಡೆ ದೇವಸ್ಥಾನದಲ್ಲಿ ಪೂಜೆ ಮಾಡುವವರು ಪೂಜಾರಿ ಎಂದು ಗುರುತಿಸಿಕೊಂಡಿರುವುದರಿಂದ ಕೆಲವೊಂದು ವ್ಯತ್ಯಾಸಗಳಾಗುವ ಸಾಧ್ಯತೆಗಳು ಇವೆ. ಕಾಂತರಾಜು ಆಯೋಗದ ವರದಿಯ ಪ್ರಕಾರ ಬಿಲ್ಲವ ಮತ್ತು ಪೂಜಾರಿ ಈ ಎರಡು ಸಮಾಜದ ಹೆಸರಿನಲ್ಲಿ ಗುರುತಿಸಿಕೊಂಡಿರುವ ಸಮಾಜದ ಸಂಖ್ಯೆ ಕೇವಲ ಆರು ಲಕ್ಷದವರೆಗೆ ಮಾತ್ರ. ಆದರೆ ನಮ್ಮ ಸಮಾಜದ ಜನಸಂಖ್ಯೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿಯೇ ಸುಮಾರು ಎಂಟು ಲಕ್ಷದಷ್ಟಿದ್ದು, ಇದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಕೊಡಗು, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, bengaluru, ಹುಬ್ಬಳ್ಳಿ, ಧಾರವಾಡದಂತಹ ಜಿಲ್ಲೆಗಳಲ್ಲೂ ದೊಡ್ಡ ಪ್ರಮಾಣದಲ್ಲಿದ್ದೇವೆ. ಸರ್ಕಾರದ ಎಲ್ಲ ಮೀಸಲಾತಿ, ಸವಲತ್ತು ಸೌಲಭ್ಯಗಳು ಜನಸಂಖ್ಯೆಯ ಆಧಾರದ ಮೇಲೆಯೇ ನಿರ್ಧಾರ ಆಗಿರುವುದರಿಂದ ಈ ಸಲದ ಜನಗಣತಿಯಲ್ಲಿ ನಾವು ಜಾತಿ ಎಂಬ ಕಾಲಂನಲ್ಲಿ ಕಡ್ಡಾಯವಾಗಿ ಬಿಲ್ಲವ ಎಂದೇ ನಮೂದಿಸಬೇಕೆಂದು ವಿನಂತಿಸುತ್ತೇವೆ. ಸಮಾಜದ ಪ್ರಮುಖ ಸಂಘಟನೆಗಳಾದ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲ, ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಹಾಗೂ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ, ಗೆಜ್ಜೆಗಿರಿ ಕ್ಷೇತ್ರ, ಕಟಪಾಡಿ ವಿಶ್ವನಾಥ ಕ್ಷೇತ್ರಗಳ ಆಡಳಿತ ಸಮಿತಿಯ ಅಧ್ಯಕ್ಷರುಗಳು ಸೇರಿಕೊಂಡು ಈ ನಿರ್ಧಾರ ತಳೆಯಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಳ ಮುಲ್ಕಿ ಅಧ್ಯಕ್ಷ ಡಾಕ್ಟರ್ ರಾಜಶೇಖರ್ ಕೋಟ್ಯಾನ್, ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಕುದ್ರೋಳಿ ಇದರ ಅಧ್ಯಕ್ಷ ನವೀನ್ ಡಿಡಿ ಸುವರ್ಣ, ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಆಡಳಿತ ಸಮಿತಿ ಅಧ್ಯಕ್ಷ ಜಯರಾಜ್ ಎಚ್ ಸೋಮಸುಂದರಂ, ಶ್ರೀ ವಿಶ್ವನಾಥ ಕ್ಷೇತ್ರ ಕಟಪಾಡಿ ಆಡಳಿತ ಸಮಿತಿ ಅಧ್ಯಕ್ಷ ಮಹೇಶ್ ಆಂಚನ್, ಶ್ರೀ ಗೆಜ್ಜಗಿರಿ ಕ್ಷೇತ್ರ ಆಡಳಿತ ಸಮಿತಿ ಅಧ್ಯಕ್ಷ ರವಿ ಪೂಜಾರಿ ಚಿಲಿಂಬಿ, ನಾರಾಯಣಗುರು ವಿಚಾರ ವೇದಿಕೆಯ ರಾಜ್ಯಾಧ್ಯಕ್ಷ ಸತ್ಯಜಿತ್ ಸುರತ್ಕಲ್, ಬಿಲ್ಲವರ ಒಕ್ಕೂಟ ಚಿಕ್ಕಮಗಳೂರು ಅಧ್ಯಕ್ಷ ಎಚ್ ಎಂ ಸತೀಶ್, ಬಿಲ್ಲವ ಸಮಾಜ ಸೇವಾ ಸಂಘ ಬ್ರಹ್ಮಾವರ ಉಡುಪಿ ಅಧ್ಯಕ್ಷ ಬಿಎನ್ ಶಂಕರ ಪೂಜಾರಿ, ಹರಿಶ್ಚಂದ್ರ ಅಮೀನ್, ಪರಮೇಶ್ವರ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಪ್ರಕಾರ ಈ ಬರೇ ಬಿಲ್ಲವ ಸಮಾಜ ಉಡುಪಿ ಜಿಲ್ಲೆ, ಕಾಸರಗೋಡು ಜಿಲ್ಲೆ, ಮಂಗಳೂರು ಜಿಲ್ಲೆ, ಆ, ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ, ಈ ರೀತಿ bengaluru ಲ್ಲ ಈ ಕಡೆ ಎಲ್ಲ ಸೇರಿ ನಮ್ ಲೆಕ್ಕಾಚಾರದಲ್ಲಿ ಮಿನಿಮಮ್ ಮಿನಿಮಮ್ ನಾವೇ ಒಂದು ಹದಿಮೂರು ಹದ್ನ ಹದಿಮೂರು ಹದಿನಾಲ್ಕು ಲಕ್ಷ ಜನ ಬಿಲ್ಲವರಿದ್ದೇವೆ ಅಂತ ನಮ್ ಲೆಕ್ಕಾಚಾರದಲ್ಲಿ ಇದೆ. ಬರೀ ಬಿಲ್ಲವರೇ. ಈ ಮಂಗಳೂರು ಉಡುಪಿಯಲ್ಲಿ ನಾವೊಂದು ಎಂಟು ಎಂಟೂವರೆ ಲಕ್ಷ ಜನ ಮಂಗಳೂರು ಉಡುಪಿಯಲ್ಲಿ ಇದ್ದೇವೆ ಅಂತ ನಮ್ ಲೆಕ್ಕದಲ್ಲಿ ಇದೆ. ನಾವೆಲ್ಲ ಲೆಕ್ಕ ಎಲ್ಲ ಸರ್ವೆ ಮಾಡಿದ್ದೇವೆ. ಅದು ಯಾಕೆ ಈ ತರ ಎಲ್ಲ ಬಂದಿದೆ ಅಂತ ನಮ್ಗೆ ತಿಳಿಯೋದು ಗೌರ್ಮೆಂಟ್ ಸರ್ಕಾರ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ನಾವು ಈಗ ಜ ನಮ್ ಇದರ ಬಗ್ಗೆ ಹೇಳಿ, ಆಮೇಲೆ ಇನ್ನೊಂದು ಏನಂದ್ರೆ ನಮ್ ಜನರದ್ದು ಒಂದು ಸಮಸ್ಯೆ ಇದೆ. ನಾವೆಲ್ಲ ಸುಮಾರು ಸರ್ನೇಮ್ ಎಲ್ಲ ಹಾಕ್ತೇವೆ. ಈಗ ನಾನು ಕೋಟ್ಯನ್ ಅಂತ ಹಾಕ್ತೇನೆ, ಇವರು ಸುವರ್ಣ ಅಂತ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ನಾವು ಸರ್ನೇಮ್ಗಳನ್ನ ಹಾಕೊಂಡು ನಾವು ಈಗ ಇಲ್ಲಿ ಇದ್ದೇವೆ. ಪ್ರತಿಯೊಬ್ಬರು ಸುವರ್ಣ, ಸಾಲಿಯನ್, ಜತ್ತಾನ್, ಅಮೀನ್, ಅದು ಅದು ಸುಮಾರು ಒಂದೊಂದು ಸರ್ನೇಮ್ ಇದೆ. ನಾವು ಸರ್ನೇಮ್ ನಾವು ಜನರಿಗೆ ಇವತ್ತು ನಾವು ಸಂದೇಶ ಏನ್ ಕೊಡ್ಬೇಕಂತ ಇದ್ದೇವೆ ಅಂದ್ರೆ, ಈ ಬರುವ ದಿನದಲ್ಲಿ ನಮ್ಮ ಸಮಾಜದವ್ರು ಕೂಡ ಒಂದು ಸಂದೇಶ ನಾವು ಕೊಡ್ಬೇಕಂತ ಇವತ್ತು ನಾವು ಮೇನ್ ನಮ್ದು ಆ, ಆಸೆ ಇದೆ. ನಮ್ಮ ಸಮಾಜ.